ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಮುಂದಿನ ಪ್ರಶ್ನೆ, ಒಂದು ವರ್ಷ ತಿನ್ನದೆ ಮತ್ತು ಕುಡಿಯದೆ ಬದುಕಬಲ್ಲ ಜೀವಿ ಯಾವುದು? ಆಪ್ಷನ್ ಎ ಮುಂಗುಸಿ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಜೇಡ, ಆಪ್ಷನ್ ಡಿ ಚೇಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳು. ಒಂದು ವರ್ಷ ಏನನ್ನೂ ತಿನ್ನದೆ ಕುಡಿಯದೆ ಬದುಕಬಲ್ಲ ಜೀವಿ ಚೇಳು ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಜೀವಿಯು 150ರಿಂದ 200 ವರ್ಷಗಳ ಜೀವಿತಾವಧಿಯನ್ನು ಹೊಂದಿದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಒಂಟೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಮೆ. ಆಮೆಯು 150ರಿಂದ 200 ವರ್ಷಗಳ ಜೀವಿತಾವಧಿಯನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಯಾವುದನ್ನು ಅತ್ಯಂತ ನಿಷ್ಠಾವಂತ ಪ್ರಾಣಿ ಎಂದು ಪರಿಗಣಿಸಲಾಗಿದೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಜಿರಾಫೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ನಾಯಿಯನ್ನು ಅತ್ಯಂತ ನಿಷ್ಠಾವಂತ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಮುಂದಿನ ಪ್ರಶ್ನೆ, ಹಸಿ ತೆಂಗಿನ ನೀರನ್ನು ಕುಡಿಯುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? Option A kidney, option B ಮಧುಮೇಹ, ಆಪ್ಷನ್ ಸಿ ಯಕೃತ್ತಿನ ಕ್ಯಾನ್ಸರ್, ಆಪ್ಷನ್ ಡಿ ಮಲೇರಿಯಾ ಜ್ವರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಯಕೃತ್ತಿನ ಕ್ಯಾನ್ಸರ್. ಹಸಿ ತೆಂಗಿನ ನೀರನ್ನು ಕುಡಿಯುವುದರಿಂದ ಯಕೃತ್ತಿನ ಕ್ಯಾನ್ಸರ್ ರೋಗ ವಾಸಿಯಾಗುತ್ತದೆ. ಮುಂದಿನ ಪ್ರಶ್ನೆ, ದಿಲ್ ಪಕ್ ಜಾನಾ ಎಂಬ ಭಾಷಾ ವೈಶಿಷ್ಟ್ಯದ ಸರಿಯಾದ ಅರ್ಥವೇನು? ಆಪ್ಷನ್ ಎ ಬಹಳವಾಗಿ ಬಳಲುತ್ತಿದ್ದಾರೆ, ಆಪ್ಷನ್ ಬಿ ಪ್ರೀತಿಯ ಕೊರತೆ, ಆಪ್ಷನ್ ಸಿ ಬಳಲುತ್ತಿದ್ದಾರೆ, ಆಪ್ಷನ್ ಡಿ ಚೆನ್ನಾಗಿದೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಹಳವಾಗಿ ಬಳಲುತ್ತಿದ್ದಾರೆ. ದಿಲ್ ಪಕ್ ಜಾನಾ ಭಾಷಾ ವೈಶಿಷ್ಟ್ಯದ ಅರ್ಥ ಬಹಳವಾಗಿ ಬಳಲುತ್ತಿದ್ದಾರೆ ಎಂದು ಅರ್ಥ. ಮುಂದಿನ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಲ್ಲಿ ನಡೆಯಿತು? Option A Gorakhpur, option B Delhi, option C Amritsar, option D Uttarakhand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಮೃತ್ಸರ್. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಅಮೃತಸರದಲ್ಲಿ ನಡೆಯಿತು. ಮುಂದಿನ ಪ್ರಶ್ನೆ, ಗೌತಮ ಬುದ್ಧನ ಮಗನ ಹೆಸರೇನು? Option A Akash, option B Rahul, option C Shyam, option D Aditya.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರಾಹುಲ್. ಗೌತಮ್ ಬುದ್ಧನ ಮಗನ ಹೆಸರು ರಾಹುಲ್ ಆಗಿದೆ. ಮುಂದಿನ ಪ್ರಶ್ನೆ, ಅತ್ಯಂತ ಕಿರಿಯ ಪ್ರಧಾನಿ ಯಾರು? Option A Rahul Gandhi, option B Manmohan Singh, option C Rajiv Gandhi, option D Narendra Modi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜೀವ್ ಗಾಂಧಿ. ಅತ್ಯಂತ ಕಿರಿಯ ಪ್ರಧಾನಿ ರಾಜೀವ್ ಗಾಂಧಿಯವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಎರಡು ಮದುವೆಯನ್ನು ಕಡ್ಡಾಯವಾಗಿ ಪರಿಗಣಿಸಲಾಗಿದೆ? Option A Africa, option B India, option C Nepal, option D Sri Lanka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ. ಆಫ್ರಿಕಾ ದೇಶದಲ್ಲಿ ಎರಡು ಮದುವೆಯನ್ನು ಕಡ್ಡಾಯವಾಗಿ ಪರಿಗಣಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಆಧಾರ್ ಕಾರ್ಡನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ 2005ರಲ್ಲಿ, ಆಪ್ಷನ್ ಬಿ 2006ರಲ್ಲಿ, ಆಪ್ಷನ್ ಸಿ 2008ರಲ್ಲಿ, ಆಪ್ಷನ್ ಡಿ 2010ರಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 2008ರಲ್ಲಿ. ಆಧಾರ್ ಕಾರ್ಡನ್ನು 2008ರಲ್ಲಿ ಸ್ಥಾಪಿಸಲಾಯಿತು. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಲ್ಲಿ ವಿಷ ಕಂಡುಬರುತ್ತದೆ? ಆಪ್ಷನ್ ಎ ಸಿಂಹಿಣಿ, ಆಪ್ಷನ್ ಬಿ ಗೇಂಡಾಮೃಗ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಮಂಗ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹಿಣಿ. ಸಿಂಹಿಣಿಯ ಹಾಲಿನಲ್ಲಿ ವಿಷವು ಕಂಡುಬರುತ್ತದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದಲ್ಲಿ ಯಾವ ಮರವನ್ನು ನೆಡುವುದು ಜೈಲಿಗೆ ಕಾರಣವಾಗುತ್ತದೆ? ಆಪ್ಷನ್ ಎ ಬೇವಿನ ಮರ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಗಾಂಜಾ, ಆಪ್ಷನ್ ಡಿ ಕೆಂಪು ಚಂದನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗಾಂಜಾ. ಗಾಂಜಾದ ಮರವನ್ನು ನೆಡುವುದು ಭಾರತದಲ್ಲಿ ಜೈಲಿಗೆ ಕಾರಣವಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯು ಆಕಾಶವನ್ನು ನೋಡಲು ಸಾಧ್ಯವಿಲ್ಲ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಜಿರಾಫೆ, ಆಪ್ಷನ್ ಸಿ ಎಮ್ಮೆ, ಆಪ್ಷನ್ ಡಿ ಹಂದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಂದಿ. ಹಂದಿಯು ಆಕಾಶವನ್ನು ನೋಡಲು ಸಾಧ್ಯವಿಲ್ಲ. ಮುಂದಿನ ಪ್ರಶ್ನೆ, ಯಾವ ಜೀವಿಯು ಕಿವಿಗಳನ್ನು ಹೊಂದಿಲ್ಲ? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಗೋಸುಂಬೆ, ಆಪ್ಷನ್ ಡಿ ಚೇಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಾವು. ಹಾವು ಕಿವಿಗಳನ್ನು ಹೊಂದಿಲ್ಲ. ಮುಂದಿನ ಪ್ರಶ್ನೆ, ಯಾವ ಮಹಾಪುರುಷನನ್ನು ಚಾಚಾಜಿ ಎಂದು ಕರೆಯಲಾಗುತ್ತಿತ್ತು? Option A Pandit Jawaharlal Nehru, option B Mahatma Gandhi, option C Bhagat Singh, option D Subhash Chandra Bose.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪಂಡಿತ್ ಜವಾಹರ್ಲಾಲ್ ನೆಹರು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು ಚಾಚಾಜಿ ಎಂದು ಕರೆಯಲಾಗುತ್ತಿತ್ತು. ಮುಂದಿನ ಪ್ರಶ್ನೆ, ಯಾವ ದೇಶವು ಒಂದೇ ಇರುವೆಯನ್ನು ಹೊಂದಿಲ್ಲ? Option A China, option B France, option C Greenland, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರೀನ್ಲ್ಯಾಂಡ್. ಗ್ರೀನ್ಲ್ಯಾಂಡ್ ದೇಶವು ಒಂದೇ ಒಂದು ಇರುವೆಯನ್ನು ಹೊಂದಿಲ್ಲದ ದೇಶವಾಗಿದೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯ ಬಾಯಿಯಲ್ಲಿ 14,000 ಹಲ್ಲುಗಳಿವೆ? ಆಪ್ಷನ್ ಎ ಮುಂಗುಸಿ, ಆಪ್ಷನ್ ಬಿ ಅಳಿಲು, option C penguin, option D whale. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವೇಲ್. ವೇಲ್ ಪ್ರಾಣಿಯ ಬಾಯಿಯಲ್ಲಿ 14,000 ಹಲ್ಲುಗಳಿವೆ. ಮುಂದಿನ ಪ್ರಶ್ನೆ, ಕುರುಡನು ಕಾಣುವ ಆ ವಸ್ತು ಯಾವುದು? ಆಪ್ಷನ್ ಎ ದೇವರು, ಆಪ್ಷನ್ ಬಿ ಬಿಸಿಲು, ಆಪ್ಷನ್ ಸಿ ಕತ್ತಲೆ, ಆಪ್ಷನ್ ಡಿ ದೇವಾಲಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕತ್ತಲೆ. ಕುರುಡನು ಕಾಣುವ ಆ ವಸ್ತು ಕತ್ತಲೆ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನು ಸೌರವ್ಯೂಹದ ಮುಖ್ಯಸ್ಥ ಎಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ ಭೂಮಿಗೆ, ಆಪ್ಷನ್ ಬಿ ಸೂರ್ಯನಿಗೆ, ಆಪ್ಷನ್ ಸಿ ಆಕಾಶಕ್ಕೆ, ಆಪ್ಷನ್ ಡಿ ಚಂದ್ರನಿಗೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯನಿಗೆ. ಸೂರ್ಯನನ್ನು ಸೌರವ್ಯೂಹದ ಮುಖ್ಯಸ್ಥ ಎಂದು ಪರಿಗಣಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿಯವರ ತಾಯಿಯ ಹೆಸರೇನು? Option A Putlibai, option B Indira Gandhi, option C Savitribai, option D Kasturba Gandhi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಪುತ್ಲಿಬಾಯಿ. ಮಹಾತ್ಮ ಗಾಂಧಿಯವರ ತಾಯಿಯ ಹೆಸರು ಪುತ್ಲಿಬಾಯಿ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಪತ್ರಿಕೆಗಳನ್ನು ಓದುವ ಜನ ಯಾವ ದೇಶದಲ್ಲಿದ್ದಾರೆ? ಆಪ್ಷನ್ ಎ ಭಾರತದಲ್ಲಿ, ಆಪ್ಷನ್ ಬಿ ಜಪಾನಿನಲ್ಲಿ, ಆಪ್ಷನ್ ಸಿ ಹಾಂಗ್ಕಾಂಗ್ನಲ್ಲಿ, ಆಪ್ಷನ್ ಡಿ ಅಮೆರಿಕಾದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಾಂಗ್ಕಾಂಗ್ನಲ್ಲಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಪತ್ರಿಕೆಗಳನ್ನು ಓದುವ ಜನ ಹಾಂಗ್ಕಾಂಗಿನಲ್ಲಿ ಇದ್ದಾರೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.